ರಾಜ್ಯ ಸರ್ಕಾರ ಈಗಾಗಲೇ ಒಂದನೇ ಕಂತಿನ ಬೆಳೆ ಪರಿಹಾರ ಹಣವನ್ನು ಬಿಡುಗಡೆ ಮಾಡಿತ್ತು. ಈ ಒಂದು ಹಣವನ್ನು ತುಂಬ ಜನ ರೈತರು ಸಹ ಪಡ್ಕೊಂಡಿದ್ರು. ಹಾಗೆ ಇಲ್ಲಾದರೂ ಕೆಲವ್ರಿಗೆ ಹಣ ಬಂದಿಲ್ಲ ಅಂತ ಅಂದರೆ ಯಾಕೆ ಹಣ ಬಂದಿಲ್ಲ ಅನ್ನೋ ಕಾರಣನೂ ಸಹ ಅಲ್ಲೇ ಕೊಟ್ಟಿರ್ತಾರೆ. ನೀವು ಚೆಕ್ ಮಾಡಿ ನಿಮಗೆ ಬಂದಿದೆ ಅಥವಾ ಇಲ್ಲ ಅನ್ನೋದನ್ನು ತಿಳ್ಕೊಬೋದು. ಅದೇ ರೀತಿ ಈಗ ಎರಡನೇ ಕಂತಿನ ಬರ ಪರಿಹಾರ ಹಣವನ್ನು ಅಥವಾ ಬೆಳೆ ಪರಿಹಾರ ಹಣವನ್ನು ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದೆ. ಈಗಾಗಲೇ ಮೇ 6ನೇ ತಾರೀಕಿನಿಂದಲೇ ಎಲ್ಲ ಫಲಾನುಭವಿಗಳಿಗೂ ಅಂದರೆ ಎಲ್ಲ ರೈತರ ಖಾತೆಗೂ ಹಣ ತಲುಪ್ತಾ ಇದೆ. ಆದರೆ ಇನ್ನು ಇಲ್ಲಿ 1.5 ಲಕ್ಷದಿಂದ 2 ಲಕ್ಷ ರೈತರಿಗೆ ಎರಡನೇ ಕಂತಿನ ಬರ ಪರಿಹಾರ ಹಣ ಬಂದಿಲ್ಲ ಅಂತ ಇದ್ದಾರೆ. ಹಾಗಾದರೆ ಇದಕ್ಕೆ ಕಾರಣ ಏನು? ಇಷ್ಟು ಜನ ರೈತರಿಗೆ ಯಾಕೆ ಬರ ಪರಿಹಾರ ಹಣ ಜಮಾ ಆಗ್ತಾ ಇಲ್ಲ ಅನ್ನೋದಕ್ಕೆ ಈಗ ಕಂದಾಯ ಸಚಿವರು ಕಾರಣವನ್ನು ತಿಳಿಸಿದ್ದಾರೆ. ಹಾಗಾದರೆ ಆ ಕಾರಣಗಳು ಏನೇನು ಅಂತ ನಾನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದಂತಹ ಒಂದನೇ ಕಂತಿನ ಬರ ಪರಿಹಾರ ಹಣ ನಿಮಗೆ ಬಂದಿದೆ ಅಂದರೆ ಈಗ ಎರಡನೇ ಕಂತಿನ ಬರ ಪರಿಹಾರ ಹಣನೂ ಸಹ ನಿಮಗೆ ಯಾವುದೇ ಸಮಸ್ಯೆ ಇಲ್ಲದೆ ಜಮಾ ಆಗುತ್ತೆ. ಆದರೆ ಇಲ್ಲಿ ನಿಮಗೆ ಒಂದನೇ ಕಂತಿನ ಹಣ ಬಂದಿಲ್ಲ ಅಂದರೆ ಎರಡನೇ ಕಂತಿನ ಬರ ಪರಿಹಾರ ಹಣನೂ ಸಹ ಬರೋದಿಲ್ಲ. ಹಾಗಾದರೆ ಇದಕ್ಕೆ ಕಾರಣ ಏನೇನು ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ನೀವು ಫ್ರೂಟ್ಸ್ ಐಡಿಯನ್ನು ಮಾಡಿಸಿರ್ಬೇಕಾಗಿರುತ್ತೆ. ನಿಮಗೆ ಬರ ಪರಿಹಾರ ಹಣ ನಿಮ್ಮ ಖಾತೆಗೆ ಜಮಾ ಆಗಬೇಕು ಅಂತ ಅಂದರೆ ಫ್ರೂಟ್ಸ್ ಐಡಿ ಅಂತ ಬರುತ್ತೆ. ಈ ಫ್ರೂಟ್ಸ್ ಐಡಿಯನ್ನು ಮಾಡಿಸಿರ್ಬೇಕು. ಈಗಾಗಲೇ ನೀವು ಮಾಡಿಸಿದ್ರೆ ನಿಮಗೆ ಹಣ ಬರುತ್ತೆ. ಒಂದು ವೇಳೆ ನೀವೇನಾದರೂ ಫ್ರೂಟ್ಸ್ ಐಡಿ ಮಾಡಿಸಿಲ್ಲ ಅಂದರೆ ಈಗಲೂ ಸಹ ನೀವು ಆನ್ಲೈನಲ್ಲಿ ಅಪ್ಲಿಕೇಶನನ್ನು ಹಾಕಿ ಫ್ರೂಟ್ಸ್ ಐಡಿಯನ್ನು ಮಾಡಿಸ್ಬೋದು. ನೆಕ್ಸ್ಟು ಎರಡನೇದಾಗಿ ನಿಮ್ಮ RTC ಅಥವಾ ನಿಮ್ಮ ಜಮೀನಿನ ಪಹಣಿಗೆ ನೀವು ಆಧಾರ್ ಕಾರ್ಡನ್ನು ಕಡ್ಡಾಯವಾಗಿ ಲಿಂಕ್ ಮಾಡಿಸಿರ್ಬೇಕು. ನೀವು ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸಿಲ್ಲ ಅಂದ್ರೂ ಸಹ ನಿಮಗೆ ಈ ಒಂದು ಬರ ಪರಿಹಾರ ಹಣ ಬರೋದಿಲ್ಲ. ಹಾಗಾಗಿ ಇನ್ನೂ ಯಾರೆಲ್ಲ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸಿಲ್ಲ ಅಂಥವರೆಲ್ಲರೂ ಸಹ ನೀವು ನಿಮ್ಮ ಹತ್ತಿರದ ಸೇವಾ ಕೇಂದ್ರಕ್ಕೆ ಅಥವಾ ಸೈಬರ್ ಸೆಂಟರಿಗೆ ಹೋಗಿ ನೀವು ನಿಮ್ಮ ಪಹಣಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸಿರ್ಬೇಕಾಗಿರುತ್ತೆ. ಮೂರನೇ ಕಾರಣ ಏನು ಅಂತ ನಾವು ನೋಡೋದಾದರೆ, ನಿಮ್ಮ ಪಹಣಿಗೆ ಲಿಂಕ್ ಆಗಿರುವ ಆಧಾರ್ ಕಾರ್ಡಿಗೆ ಬ್ಯಾಂಕ್ ಅಕೌಂಟು ಸಹ ಲಿಂಕ್ ಮಾಡಿಸಿರ್ಬೇಕು. ನಿಮ್ಮ ಆಧಾರ್ ಕಾರ್ಡಿಗೆ ಬ್ಯಾಂಕ್ ಅಕೌಂಟ್ ಏನಾದರೂ ಲಿಂಕ್ ಆಗಿಲ್ಲ ಅಂತ ಅಂದರೆ ಅಂಥವರಿಗೂ ಸಹ ಬರ ಪರಿಹಾರ ಹಣ ಬರಲ್ಲ ಅಂತ ಇಲ್ಲಿ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರವರೇ ತಿಳಿಸಿದ್ದಾರೆ. ಹಾಗಾಗಿ ಎಲ್ಲರೂ ಸಹ ನೀವು ಆಧಾರ್ ಕಾರ್ಡಿಗೆ ಬ್ಯಾಂಕ್ ಅಕೌಂಟನ್ನು ಲಿಂಕ್ ಮಾಡಿಸ್ಬೇಕು, ಅಂದರೆ NPCI link. ಈ ಎಲ್ಲ ಕೆಲಸಗಳನ್ನು ಮಾಡಿದ್ರೆ ಮಾತ್ರ ನಿಮಗೆ ಯಾವುದೇ ಕಂತಿನ ಬರ ಪರಿಹಾರ ಹಣ ಅಥವಾ ಬೆಳೆ ಪರಿಹಾರ ಹಣ ಬರುತ್ತೆ. ಇಲ್ಲ ಅಂದರೆ ನಿಮಗೆ ಯಾವುದೇ ಒಂದು ಬರ ಪರಿಹಾರ ಹಣನೂ ಸಹ ನಿಮ್ಮ ಖಾತೆಗೆ ಜಮಾ ಆಗೋದಿಲ್ಲ. ನೆಕ್ಸ್ಟು ಒಂದನೇ ಕಂತಿನ ಬರ ಪರಿಹಾರ ಹಣ ಆಗಿರ್ಬೋದು ಅಥವಾ ಎರಡನೇ ಕಂತಿನ ಬರ ಪರಿಹಾರ ಹಣ ಆಗಿರ್ಬೋದು, ಎಲ್ಲ ರೈತರಿಗೂ ಸಹ ಒಂದೇ ರೀತಿಯ ಹಣ ಬರೋದಿಲ್ಲ. ಅಂದರೆ ಈಗ ಒಬ್ಬ ರೈತರಿಗೆ ಯಾರಾದರೂ ಒಬ್ಬರಿಗೆ 5,000 ಬಂದಿದೆ ಅಂದರೆ ಈಗ ಎಲ್ಲರಿಗೂ ಸಹ 5,000ನೇ ಬರುತ್ತೆ ಅಂತಲ್ಲ. ಒಬ್ಬರಿಗೆ 2,000 ಬರ್ಬೋದು, ಒಬ್ಬರಿಗೆ 3,000, ಒಬ್ಬರಿಗೆ 10,000, 12,000, ಈ ರೀತಿ ನಿಮ್ಮ ಜಮೀನಿನ ಮೇಲೆ ಅದು ಬರ್ತಾ ಹೋಗುತ್ತೆ. ಎಷ್ಟು ಹೆಕ್ಟೇರ್ ಜಮೀನಿರುತ್ತೋ ಆ ಒಂದು ಹೆಕ್ಟೇರ್ ಮೇಲೆ ನಿಮಗೆ ಹಣನೂ ಸಹ ನಿರ್ಧಾರ ಮಾಡಿ ಗೌರ್ಮೆಂಟಿಂದ ಬಿಡುಗಡೆಯನ್ನು ಮಾಡ್ತಾರೆ. ಹಾಗಾಗಿ ಎಲ್ರಿಗೂ ಸಹ ಒಂದೇ ರೀತಿಯ ಒಂದೇ ಸಮನಾದ ಹಣ ಬರೋದಿಲ್ಲ. ನೆಕ್ಸ್ಟು ಇನ್ನೂ ಕೆಲವ್ರಿಗೆ ಈಗ ಫ್ರೂಟ್ಸ್ ಐಡಿನೂ ಸಹ ಮಾಡಿಸಿರ್ತಾರೆ. ನಿಮ್ಮ RTCಗೆ ಆಧಾರ್ ಕಾರ್ಡು ಲಿಂಕ್ ಮಾಡಿಸಿರ್ತೀರ, ಹಾಗೆ ಆಧಾರ್ ಕಾರ್ಡಿಗೆ ಬ್ಯಾಂಕ್ ಅಕೌಂಟು ಲಿಂಕ್ ಮಾಡಿಸಿರ್ತೀರ. ಎಲ್ಲ ಡಾಕ್ಯುಮೆಂಟ್ಸು ಕರೆಕ್ಟ್ ಇದ್ದರೂ ಸಹ ಹಣ ಬಂದಿರಲ್ಲ. ಅಂಥವ್ರು ಏನು ಮಾಡಬೇಕು ಅಂದರೆ ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ನೀವು ಭೇಟಿ ನೀಡಿ ಅಲ್ಲಿ ಏನು ಸಮಸ್ಯೆ ಆಗಿದೆ ಅಂತ ಅವರನ್ನು ಕೇಳಿ ಪರಿಹಾರ ಮಾಡಿಕೊಂಡ್ರೆ ನಿಮಗೂ ಸಹ ಎಲ್ಲ ಕಂತಿನ ಬರ ಪರಿಹಾರ ಹಣನೂ ಸಹ ಜಮಾ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಈ ಬರ ಪರಿಹಾರ ಹಣ ಎಷ್ಟು ಹಣ ಬಂದಿದೆ, ಯಾವ ದಿನಾಂಕದಂದು ಬಂದಿದೆ, ಯಾವ ಖಾತೆಗೆ ಬಂದಿದೆ ಅಂತ ಯಾವ ರೀತಿ ಚೆಕ್ ಮಾಡೋದು ಸ್ಟೇಟಸನ್ನು ಅಂತ ನಾನು ಈಗಾಗಲೇ ತಿಳಿಸಿದ್ದೀನಿ. ಆ ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ಹಾಗೆ ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ. ಹಾಗೆ ಲಿಂಕನ್ನು ಸಹ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ನಿಮಗೆ ಎಷ್ಟು ಹಣ ಬಂದಿದೆ ಅನ್ನೋದನ್ನು ಚೆಕ್ ಮಾಡ್ಕೋಬೋದು.